ರಕ್ಷಿತಾ ಅದನ್ನು ಕಂಬುಳ ಕಂಬುಳ ಅಂತ ಹೇಳಿ ಅದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಇನ್ನೊಂದು ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಕೂಡ ಆ ಕಂಬಳದ ಚಿತ್ರನ ನೀವೆಲ್ಲರೂ ನೋಟಿಸ್ ಮಾಡಿದ್ದೀರಲ್ಲ, ಸಣ್ಣ ಭಯ, ರಕ್ಷಿತಂಗೆ ನಾವೇನೋ ಒಂಚೂರು ತೊಂದರೆ ಕೊಟ್ಟಿರೋದಕ್ಕೆ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ.
ಬಿರ್ದುಡೆ ಮಂಗಳವಾದ್ಯಡು ಬ್ಯಾಂಡ್ ವಾದ್ಯ ಕೊಂಬು ಕಳಡಿ ಗೌರವದ ವೇದಿಕೆಗೆ ಲೆತ್ತೊಂದು ಬರೋದಿಲ್ಲ. ಹಲೋ, ಒಂಜಿ ಮಿನಿಟ್ ಬಡಪಾಡ್ಚಿ ಬಿನ್ನೇರ್ ನಗಲವರ ಸ್ಟೇಜಿಗೆ ಪಾಡು.
ಮಾತೆರ್ಲ ಎಂಚೋಲಾರ್. ಓಕೆ, ಭಾಳ ಖುಷಿ ಆಯಿತು. ಯಾಕಂದರೆ ನಾನು ಮೊದಲನೇ ಬಾರಿಗೆ ಲೈವ್ ಆಗಿ ಕಂಬಳ ನೋಡ್ತಾ ಇರೋದು ಇದೇ ಫಸ್ಟ್. ಹಾಗಾಗಿ ನನ್ನ ಎಕ್ಸೈಟ್ಮೆಂಟ್ ಏನಿತ್ತು ಇಲ್ಲಿ ನೋಡಿದ ಮೇಲೆ ಅದು ಡಬಲ್ ಆಗಿದೆ. ಯಾಕಂದರೆ ಅಷ್ಟು ಅಚ್ಚುಕಟ್ಟಾಗಿ ಅಷ್ಟು ಶ್ರೀಮಂತಿಕೆಯಿಂದ ನಡೀತಾ ಇದೆ ಈ ಕಂಬಳ. ಕಂಬಳ ಅಂತ ಅಂದಾಗ ನನಗೆ ಫಸ್ಟ್ ಗೊತ್ತಾಗಿದ್ದು ಈ ಒಂದು ಜಾನಪದ ಕ್ರೀಡೆ ಇದೆ, ಕರಾವಳಿಯ ಒಂದು ಸಾಂಪ್ರದಾಯಿಕ ಕ್ರೀಡೆ ಬಗ್ಗೆ ನಮಗೆ ಗೊತ್ತಿದ್ರೂ ಕೂಡ ನಮ್ಮ ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಈ ಒಂದು ಶ್ರೀಮಂತ ಕ್ರೀಡೆ ಇಡೀ ವಿಶ್ವದಾದ್ಯಂತ ಪಸರಿಸೋ ಹಾಗೆ ಮಾಡಿದ್ದು, ಇದ್ರ ಬಗ್ಗೆ ತಿಳ್ಕೊಂಡಿದ್ದು ನಾವೆಲ್ಲರೂ ಕಾಂತಾರ ಚಿತ್ರದ ಮೂಲಕ. ಕಾಂತಾರ ಸಿನಿಮಾದಲ್ಲಿ ರಿಷಬ್ ಶೆಟ್ಟಿಯವರು ಈ ಕೋಣಗಳನ್ನ ಕಂಬಳದಲ್ಲಿ ಓಡಿಸೋವಾಗ ನೋಡ್ತಾ ಇದ್ದೇನೆ ನಮಗೆ ಒಂದು ರೀತಿ ಎಕ್ಸೈಟ್ಮೆಂಟ್ ಇತ್ತು. ಈಗ ಅದನ್ನು ಲೈವ್ ಆಗಿ ನೋಡಿ ಆ ಎಕ್ಸೈಟ್ಮೆಂಟ್ ಡಬಲ್ ಆಯಿತು. ನಿಜಕ್ಕೂ ಬಹಳ ಖುಷಿ ಆಗುತ್ತೆ. ಯಾಕಂದರೆ ಎಷ್ಟು ಜನ ಸೇರಿದ್ದಾರೆ, ಸಣ್ಣ ಮಕ್ಕಳಿದ್ದಾರೆ, ಯಂಗ್ಸ್ಟರ್ಸ್ ಇದ್ದಾರೆ, ಅವರಲ್ಲಿರುವಂತಹ ಒಂದು ಉತ್ಸಾಹ, ಈ ಕರಾವಳಿಯ ಈ ಜಾನಪದ ಕ್ರೀಡೆ ತನ್ನ ಒಂದು ಶ್ರೀಮಂತಿಕೆಯನ್ನು ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಅದು ಜಾಸ್ತಿ ಮಾಡ್ಕೊಳ್ತಾ ಇದೆ. ಅಂದರೆ ನಿಮ್ಮಲ್ಲಿರುವಂತಹ ಒಂದು ಈ ಕ್ರೀಡೆಯ ಬಗ್ಗೆ ಇಲ್ಲಿ ಇರುವಂತಹ ಆಸಕ್ತಿ ಇರ್ಬೋದು, ಅದನ್ನು ಉಳಿಸಿ ಬೆಳೆಸಬೇಕು ಅನ್ನೋ ಒಂದು ಹಂಬಲ ಇರ್ಬೋದು, ಅದೇ ಕಾರಣ ಅಂತ ಹೇಳಿದರೆ ಖಂಡಿತ ಉತ್ಪ್ರೇಕ್ಷೆ ಆಗೋದಿಲ್ಲ. ನನಗೆ ಈ ಮುಲ್ಕಿ ಸೀಮೆಯ ಅರಸು ಕಂಬಳಕ್ಕೆ ಕರೆದಾಗ ಎರಡು ರೀತಿಯಾದಂಥ ಒಂದು ಎಮೋಷನ್ಸ್ ಬಂತು. ಒಂದು ಭಾಳ ಖುಷಿ ಆಯಿತು, ಭಾಳ ಉತ್ಸಾಹ. ಯಾಕಂದರೆ ಒಂದು ನಾವು ಕಂಬಳನ ಕಾಂತಾರ ಸಿನಿಮಾದಲ್ಲಿ ನೋಡಿದ್ದು, ಇನ್ನೊಂದು ನಮ್ಮ ಬಿಗ್ ಬಾಸ್ ಮನೆಯಲ್ಲಿ ಕೂಡ ಆ ಕಂಬಳದ ಚಿತ್ರನ ನೀವೆಲ್ಲರೂ ನೋಟಿಸ್ ಮಾಡಿದ್ದೀರಲ್ಲ, ನೋಡಿದ್ದೀರಾ ಅಲ್ವಾ? ಸೊ ಅಲ್ಲಿ ನೋಡಿದ್ವಿ. ಆಮೇಲೆ ರಕ್ಷಿತಾ ಅದನ್ನು ಕಂಬುಳ ಕಂಬುಳ ಅಂತ ಹೇಳಿ ಅದು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಒಂದು ಖುಷಿ, ಅವ ನಾನು ದಕ್ಷಿಣ ಕನ್ನಡಕ್ಕೆ ಹೋಗ್ತಾ ಇದ್ದೀನಿ ಅನ್ನೋ ಒಂದು ಖುಷಿ. ಇನ್ನೊಂದು ಸಣ್ಣ ಭಯ, ರಕ್ಷಿತಂಗೆ ನಾವೇನೋ ಒಂಚೂರು ತೊಂದರೆ ಕೊಟ್ಟಿರೋದಕ್ಕೆ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತ. ಬಟ್ ನಂಗೆ ಗೊತ್ತು ಅದು ಕ ದಕ್ಷಿಣ ಕನ್ನಡದ ಜನ ಭಾಳಷ್ಟು ಬುದ್ಧಿವಂತರು, ಒಂದು ಆಟನ ಆಟದ ರೀತಿಯೇ ನೋಡ್ತಾರೆ, ಅದನ್ನು ಅನಲೈಸ್ ಮಾಡುವಷ್ಟು ಶಕ್ತಿ ಇರುವಂಥ ಜನರು ಅನ್ನೋದು ಕೂಡ ನನಗೆ ಗೊತ್ತು. ನಿಜವಾಗ್ಲೂ ತುಂಬ ಖುಷಿ ಆಗ್ತಾದೆ. ಆಫ್ಟರ್ ಬಿಗ್ ಬಾಸ್ ನಮ್ಮ ಒಂದು ಈ ಸಾಂಪ್ರದಾಯಿಕ ಕ್ರೀಡೆಯನ್ನು ಕಣ್ತುಂಬ್ಕೊಳ್ಳೋದಕ್ಕೆ ನನಗೆ ಅವಕಾಶ ಆಯಿತು.
ಮತ್ತು ಇದ್ರ ಬಗ್ಗೆ ತಿಳ್ಕೊತಾ ಹೋದಾಗ ನಿಜವಾಗ್ಲೂ ಎಲ್ಲರ ಮೇಲಿರುವಂತಹ ರೆಸ್ಪೆಕ್ಟ್ ಡಬಲ್ ಆಯಿತು. ಅದರಲ್ಲೂ ದಕ್ಷಿಣ ಕನ್ನಡ ಜನರ ಒಂದು ಮೇಲಿದ್ದಂತಹ ಒಂದು ಗೌರವ ಹೆಚ್ಚಾಯಿತು. ಅದರಲ್ಲೂ ಈ ಅರಸು ಮನೆತನ ನಾನೂರು ವರ್ಷಗಳಿಂದ ಇದನ್ನ ಅಚ್ಚುಕಟ್ಟಾಗಿ ವೈಭವೋಪೇತವಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅಂದರೆ ಇದಕ್ಕೆ ಅವ್ರು ಕೊಡುವಂತಹ ಡೆಡಿಕೇಶನ್ ಏನಿದೆ, ಆ ಕೋಣಗಳಿಗೆ ಏನು ಇಲ್ಲಿ ನಡೆಯುತ್ತೆ ಅದನ್ನು ನಾವು ಆ ಅರಸು ಮನೆತನದಲ್ಲಿ ಅವರು ಅದನ್ನು ಕಣ್ಣಾರೆ ನೋಡೋದಿಲ್ಲ. ಆ ಸಂದರ್ಭದಲ್ಲಿ ಅವರು ಉಪವಾಸ ಇರ್ತಾರೆ. ಅಂದರೆ ಆ ನಿಷ್ಠೆಯನ್ನು ಅವರು ಪಾಲನೆ ಮಾಡ್ಕೊಂಡು ಬಂದಿದ್ದೀರಲ್ಲ, ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳಬೇಕು ದುಗ್ಗಣ್ಣ ಸಾವಂತ ಅರಸರಿಗೂ, ಜೊತೆಗೆ ಅದನ್ನು ಮುಂದುವರಿಸ್ಕೊಂಡು ಬರ್ತಾ ಇರುವಂತಹ ಗೌತಮ್ ಅರಸರಿಗೂ, ಜೊತೆಗೆ ಅಲ್ಲಿ ಕಾಮೆಂಟೇಟರಿ ಸೆಕ್ಷನಲ್ಲಿ ಹಗಲು ರಾತ್ರಿ ಅಂದೆ ಅವರಲ್ಲಿರುವಂತಹ ಎನರ್ಜಿ ನೋಡಿ ಅವರಿಗೂ, ಜೊತೆಗೆ ಇಲ್ಲಿ ನೆರೆದಿರುವಂತಹ ಎಲ್ಲ ಜನರ ಒಂದು ಇಂಟ್ರೆಸ್ಟು, ಮಕ್ಕಳಾದಿಯಾಗಿ ಪ್ರತಿಯೊಬ್ಬರು ಬೆಳಗ್ಗೆ ತನಕ ಇದು ನಡೆಯುತ್ತೆ ಅಂದರೆ ಈ ಒಂದು ಗ್ರಾಮೀಣ ಕ್ರೀಡೆ, ಈ ಸಾಂಪ್ರದಾಯಿಕ ಕ್ರೀಡೆ ಇಷ್ಟೊಂದು ಶ್ರೀಮಂತಿಕೆಯನ್ನ ಅದು ತನ್ನ ಶ್ರೀಮಂತಿಕೆಯನ್ನ ಹೆಚ್ಚಿಸ್ಕೊಳ್ತಾ ಹೋಗ್ತಾ ಇದೆ ಅಂದರೆ ನೀವೆಲ್ಲರೂ ಕಾರಣ ಅಂತ ಹೇಳಿ ನಾನು ಬಹಳ ಹೆಮ್ಮೆಯಿಂದ ಖುಷಿಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಯಿತು, ಯಾಕಂದರೆ ಸರ್ ಹೇಳ್ತಾ ಇದ್ರು ಉಸೇನ್ ಬೋಲ್ಟ್ ಅವರ ಒಂದು ರೆಕಾರ್ಡನ್ನು ಬೀಟ್ ಮಾಡಿದ್ದಾರೆ ಇಲ್ಲಿ ಪ್ರತಿಯೊಬ್ಬರು ಅಂತ. ಅಂದರೆ ನಮ್ಮಲ್ಲಿರೋ ಶಕ್ತಿ ನಮಗೆ ಗೊತ್ತಾಗೋದಿಲ್ಲ, ಇಲ್ಲ ಅವರು ಓಡೋವಾಗ ನಿಜವಾಗ್ಲೂ ನಮಗೆ ಭಯ ಆಗುತ್ತೆ, ಬಟ್ ಆ ಡೆಡಿಕೇಶನಿಂದ ಮಾಡ್ತಾರಲ್ಲ. ಮತ್ತು ಆ ಕೋಣಗಳನ್ನ ನೋಡಿದ್ರೆ ಎಷ್ಟು ದಷ್ಟಪುಷ್ಟವಾಗಿದೆ ಅಂದರೆ ಮಕ್ಕಳ ಥರ ನೋಡ್ಕೊಂಡಿದ್ದಾರೆ. ಅದಕ್ಕೆ ಹುರುಳಿ ಹಾಕೋದಿರ್ಬೋದು, ಮೈಗೆ ಎಣ್ಣೆ ಹಚ್ಚೋದಿರ್ಬೋದು, ಅಂದರೆ ಮಕ್ಕಳ ಥರ ಅದನ್ನು ಅವ್ರು ಎಷ್ಟು ಪ್ರೀತಿಯಿಂದ ನೋಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಅದು ಎಷ್ಟು ದಷ್ಟಪುಷ್ಟವಾಗಿದ್ದಾವೆ ಆ ಕೋಣಗಳು ಅನ್ನೋದನ್ನು ನೋಡಿದ್ರೆ ನಮಗೆ ಗೊತ್ತಾಗುತ್ತೆ. ಸೊ ಬೆಳಗ್ಗೆ ತನಕ ಇದನ್ನು ಇಷ್ಟೇ ಎನರ್ಜೆಟಿಕ್ ಆಗಿ ನೀವೆಲ್ಲರೂ ನೋಡ್ತೀರಾ ಅಂದರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಸೊ ಅದಕ್ಕೆ ಈ ಭಾಗದ ದೈವ ಇರ್ಬೋದು ಅಥವಾ ಗ್ರಾಮದ ಅಧಿದೇವತೆ ಇರ್ಬೋದು, ಆ ತಾಯಿ ಕೊಡುವಂತಹ ಶಕ್ತಿ ಕೂಡ ಕಾರಣ. ಸೊ ಇಂಥ ಒಂದು ನಮ್ಮ ಶ್ರೀಮಂತ ಕ್ರೀಡೆಯನ್ನು ಕಣ್ತುಂಬಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಗೌತಮ ಅರಸರಿಗೂ ಮತ್ತು ನಿಮ್ಮೆಲ್ರಿಗೂ ವಂದಿಸುತ್ತಾ ನನ್ನೆರಡು ಮಾತುಗಳನ್ನ ಮುಗಿಸ್ತೀನಿ. ಧನ್ಯವಾದಗಳು.